ಇವತ್ತೊಂದು ತುಂಬಾ ಸುಲಭವಾಗಿ ಬೆಳಗಿನ ತಿಂಡಿಗೆ ಯಾವ ಥರ ಮಾಡ್ಕೊಳ್ಳೋದಂತ ತೋರಿಸ್ತಾ ಇದ್ದೀನಿ. ಏನಂತೀರ? ಪಡ್ಡು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ನಾನಿಲ್ಲೇ ರೇಷನ್ ಅಕ್ಕಿ ತೊಗೊಳ್ತಾ ಇದ್ದೀನಿ. ಈ ಲೋಟಲ್ಲೇ 3 ಲೋಟ ತೊಗೊಳ್ತಾ ಇದ್ದೀನಿ. ನೋಡಿ, 3 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಅರ್ಧ ಲೋಟದಷ್ಟು ಉದ್ದಿನ ಕಾಳು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಲೋಟಕ್ಕಿಂತ ಕಡಿಮೆ ಇದೆ, ಕಾಳು ಹಾಕ್ಕೊಳ್ತಾ ಇದ್ದೀನಿ. ನೋಡಿರಿ, 1 ಟೀ ಸ್ಪೂನಷ್ಟು ಮೆಂತ್ಯಕಾಳು ಹಾಕ್ಕೊಳ್ತಾ ಇದ್ದೀನಿ. 2 ಟೀ ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿರಿ, ಎಲ್ಲನೂ ಹಾಕಿ ಆದಮೇಲೆ ನೀಟಾಗಿ ಒಂದು 4-5 ಸಲ ಧೂಳು ಹೋಗೋ ತನಕ ತೊಳ್ಕೊಂಡು ಬರಬೇಕು. ಇಲ್ಲಿ ನೋಡಿರಿ, ಎಲ್ಲ ನೀಟಾಗಿ ತೊಳ್ಕೊಂಡು ಬಂದಿದ್ದೀನಿ. ಈ ಥರ ಧೂಳು ಹೋಗೋ ತನಕ ತೊಳ್ಕೊಂಡು ಮೇಲೆ ಅಕ್ಕಿ ಮೇಲೆ 2 ಇಂಚು ನೀರು ಬರಬೇಕು, ಅಲ್ಲಿವರೆಗೆ ಹಾಕ್ಕೊಂಡು ಒಂದು 4-5-6 ಗಂಟೆ ನೆನೆಸಿಡ್ಬೇಕು ಇದನ್ನು. ನೋಡಿ, ಈಗ ಸಂಜೆ 5 ಗಂಟೆ ಆಗಿದೆ. ಇವಾಗ ರುಬ್ತಾ ಇದ್ದೀನಿ. ಮಿಕ್ಸರ್ಗೆ ಆದರೂ ಹಾಕ್ಕೊಬೋದು, ಗ್ರೈಂಡರ್ಗೆ ಆದರೂ ಹಾಕ್ಕೊಂಡು ರುಬ್ಬಿ ತೊಗೊಳ್ಬೋದು ಹಿಟ್ಟು. ರುಬ್ಬಕ್ಕಿಂತ ಮೊದಲು ಒಂದು 5 ನಿಮಿಷ ಇದನ್ನ ಚುಮ್ಮರಿ ತೊಗೊಂಡಿದ್ದೀನಿ. ಚುಮ್ಮರಿ ತೊಗೊಂಡು ನೆನೆಸಿಬಿಟ್ಟು ಇಟ್ಕೊಂಡಿದ್ದೀನಿ. ಈ ಥರ ಸಾಫ್ಟಾಗಿ ನೆನಿಬೇಕು. ಇದನ್ನು ಹಾಕ್ಕೊಂಡು ರುಬ್ಕೊಳೋದ್ರಿಂದ ಪಡ್ಡು ಸಾಫ್ಟಾಗಿ ಬರ್ತಾವೆ ನಮ್ಗೆ. ತುಂಬ ಚೆನ್ನಾಗಿ ರುಚಿಯಾಗಿ ತಿನ್ನಲಿಕ್ಕೆ ಕೂಡ ಅಷ್ಟು ರುಚಿಯಾಗಿರ್ತಾವೆ. ಈಗ ಹಿಟ್ಟು ರುಬ್ಬಿ ತೊಗೊಂಡು ಬರ್ತೀನಿ. ಹಿಟ್ಟು ರುಬ್ಬಿ ಆಯಿತು. ಈಗ ಇದಕ್ಕೆ 1 ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿನಿ. ರಾತ್ರಿನ ಸಕ್ಕರೆ ಹಾಕಿ ಕಲಸಿ ಇಡ್ತಾ ಇದ್ದೀನಿ. ಉಪ್ಪು ಬೆಳಗ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಹದ ಇರಬೇಕು ಹಿಟ್ಟು. ನುಣ್ಣಗೆ ರುಬ್ಕೊಳ್ಬೇಕು, ಅಂದ್ರೆ ಪಡ್ಡು ಚೆನ್ನಾಗಿ ಬರ್ತಾವೆ. ಈಗ ಇದನ್ನು ಬೆಳಗಿನ ತನಕ ಮುಚ್ಚಿಟ್ಬಿಡುವ. ನೋಡಿ, ಈಗ ಬೆಳಗ್ಗೆ ಆಗಿದೆ. ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿತ್ತು, ಚೆಲ್ತಾ ಇತ್ತು. ಹಾಗಾಗಿ 2 ಪಾತ್ರೆಯಲ್ಲಿ ತೆಗೆದಿಟ್ಟಿದ್ದೀನಿ. ಇದು ಒಂದು ಪಾತ್ರೆಯಲ್ಲಿ ಉಬ್ಬಿಸ್ತಾ ಇದ್ದೀನಿ. ಇದನ್ನು ಎತ್ತಿಡ್ತಾ ಇದ್ದೀನಿ. ಬೇಕಾದಾಗ ಮಾಡ್ಕೊಬೋದು. ಉಪ್ಪು ಹಾಕಲಿಲ್ಲ, ಉಪ್ಪು ಹಾಕ್ದೇ ತೆಗೆದಿಡಿ. ತೆಗೆದಿಡೋದಾದರೆ ಉಪ್ಪು ಹಾಕಿದ ಮೇಲೆ ಜಲ್ದಿ ಹುಳಿ ಬಂದುಬಿಡ್ತೈತಿ. ಈಗ ನೋಡಿ, ಒಂದು ಸಲ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಬೇಕು. ನೋಡಿರಿ, ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆನ ನಿನ್ನೆನೇ ಹಾಕಿಟ್ಟಿದ್ದೆ. ಹಾಕಲಿಲ್ಲ ಅಂದರೆ ಬೆಳಗ್ಗೆನೂ ಕೂಡ ಹಾಕ್ಕೊಳ್ಬೋದು. ಮುಂಚೆ ಪಡ್ಡು ಮಾಡೋಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆನೇ ಅವಾಗ ಹಾಕಿಟ್ಬಿಟ್ರೆ ಸರಿಯಾಗಿ ಹೊಂದ್ಕೊಳ್ತೈತಿ ಉಪ್ಪು ಸಕ್ಕರೆ ಎಲ್ಲ. ನೋಡಿ, ಮಿಕ್ಸ್ ಮಾಡಿ ಒಂದು 10 ನಿಮಿಷ ಇಟ್ಟಿರ್ತೀನಿ ನಾನೀಗ. ನೋಡಿರಿ, ಈ ಕಡೆ ಪಡ್ಡಿನ ಹಂಚು ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಬೇಕು. ಉರಿಯನ್ನು ಸಣ್ಣ ಉರಿ ಇಟ್ಕೊಳ್ಳಿ. ನೋಡಿರಿ, ಎಲ್ಲವನ್ನು ಹಾಕಿ ಆಯಿತು. ಒಂದು 2 ನಿಮಿಷ ಮೇಲೆ ಮುಚ್ಚಿ ಸಣ್ಣ ಮಧ್ಯಮ ಉರಿ ಇಟ್ಟು ಬೇಯಿಸ್ಕೊಳ್ಬೇಕು. ನೋಡಿರಿ, 2 ನಿಮಿಷ ಮುಚ್ಚಿ ಆದಮೇಲೆ ಯಾವ ಥರ ಬೆಂದಿದೆ. ಈ ಥರ ಬೆಂದಿವಾಗ ಉರಿಯನ್ನು ಸಣ್ಣ ಉರಿ ಇಟ್ಕೊಂಡು ಒಂದೊಂದಾಗಿ ಹೊಳಸಿ ಹಾಕ್ಕೊಳ್ಬೇಕು. ನೀಟಾಗಿ ಎದ್ದು ಬರ್ತವೆ, ಎಲ್ಲಿ ಹತ್ಕೊಳ್ಳೋದಿಲ್ಲ, ಅಷ್ಟು ಸಾಫ್ಟಾಗಿ ಬರ್ತವೆ ಪಡ್ಡು. ನೋಡಿ ಯಾವ ಥರ ಬಂದಿದೆ. ಇದೇ ಥರ ಎಲ್ಲವನ್ನು ಹೊಳಸಿ ಹಾಕ್ಕೊಳ್ಬೇಕು. ನೋಡಿ, ಎಲ್ಲ ಹೊಳಸಾಯಿತು. ಈಗ ಒಂದು 2 ನಿಮಿಷ ಬಿಟ್ಟು ಬಿಡಬೇಕು ಸಣ್ಣ ಉರಿ ಇಟ್ಟು, ಅಂದ್ರೆ ಚೆನ್ನಾಗಿ ಒಳಗಿನ ತನಕ ಹಿಟ್ಟೆಲ್ಲ ಬೆಂದು ಬರ್ತದೆ. ನೋಡಿರಿ, 2 ನಿಮಿಷ ಆಗಿದೆ. ಇಷ್ಟು ಬೆಂದರೆ ಸಾಕು. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ. ಹೊಳಸಿ ಕೂಡ ತೋರಿಸ್ತಾ ಇದ್ದೀನಿ. ಈ ರೀತಿ ಬೇಯಿಸ್ಕೊಂಡು ತೊಗೊಳ್ಬೇಕು. ಎಲ್ಲವನ್ನು ಇದೇ ಥರ ಮಾಡಿ ತೆಗೆದ್ರೆ ಆಯ್ತು. ನೋಡಿ, ಸೂಪರಾದ ಬೆಳಗಿನ ತಿಂಡಿಗೆ ಸುಲಭವಾಗಿ ಮಾಡ್ಕೊಳ್ಳುವಂಥ ಪಡ್ಡು, ತುಂಬ ರುಚಿಕರವಾದ ಒಂದು ಪಡ್ಡು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ಅಷ್ಟು ಸಾಫ್ಟು ಹತ್ತಿ ಥರ ಬಂದಿದೆ. ನೋಡಿರಿ, ಇದ್ರೊಟ್ಟಿಗೆ ಶೇಂಗಾದ್ದು ಕೊಬ್ಬರಿದು ಚಟ್ನಿ ಮಾಡಿದ್ದೀನಿ. ಸೂಪರಾಗಿರ್ತೈತಿ, ನೀವು ಸಹ ಟ್ರೈ ಮಾಡಿ.